ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಗೂಂಡಾಗಿರಿ ನಡೆಯುವುದಿಲ್ಲ. ಪ್ರಜಾಪ್ರಭುತ್ವ ಹಾಗೂ ಗೂಂಡಾಗಿರಿ ಎಂದಿಗೂ ಒಟ್ಟಾಗಿ ಹೋಗಲು ಸಾಧ್ಯವಿಲ್ಲ ಎಂದು ಮಾಜಿ ಸಚಿವ ಸಿಟಿ ರವಿ ತಿಳಿಸಿದರು. ಕಲಬುರಗಿಯಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಂವಿಧಾನದ ಹುದ್ದೆಯಲ್ಲಿರುವ ವಿಪಕ್ಷ ನಾಯಕರಿಗೆ ಕಾಂಗ್ರೆಸ್ ಗುಂಡಾಗಳನ್ನ ಬಿಟ್ಟು ಐದು ಆರು ಗಂಟೆಗಳ ಕಾಲ ದಿಗ್ಬಂಧನ ಹಾಕಿದ್ದು ಸಂವಿಧಾನಕ್ಕೆ ಎಸಗಿದ ಅಪಮಾನವಾಗಿದೆ. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲೇ ನಿಜಾಮರ ಶಾಸನ ಮುಗಿದಿತ್ತು. ನಿಜಾಮನ ಉತ್ತರಾಧಿಕಾರಿಯಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಿಜಾಮಗಿರಿ ತೋರಿಸಬೇಡಿ ಎಂದು ಸಚಿವ ಪ್ರಿಯಾಂಕ್ ಖರ್ಗೆ ಅವರಿಗೆ ತಿಳಿಸಿದರು. ವಿಪಕ್ಷ ನಾಯಕ ಸ್ಥಾನ ಒಂದು ಸಂವಿಧಾನಿಕ ಹುದ್ದೆ. ವಿಪಕ್ಷ ನಾಯಕ ಅಂದ್ರೆ ಶ್ಯಾಡೋ ಸಿಎಂ ಸಮಾನ. ವಿಪಕ್ಷ ನಾಯಕ ಅಂದ್ರೆ ಶ್ಯಾಡೋ ಸಿಎಂ ಸಮಾನ. ಸಂವಿಧಾನಿಕ ಹುದ್ದೆಯಲ್ಲಿರುವ ನಾಯಕನಿಗೆ ಅಪಮಾನ ಮಾಡಿದ್ದು ಸಂವಿಧಾನಕ್ಕೆ ಮಾಡಿರುವ ಅಪಮಾನ ಎಂದ ಅವರು, ಸಂವಿಧಾನದ ಪುಸ್ತಕ ಬರೀ ಕೈಯಲ್ಲಿ ಹಿಡಿದುಕೊಂಡು ಓಡಾಡಿದ್ರೆ ಸಾಲದು, ಅದನ್ನು ಕೂಡ ಪಾಲನೆ ಮಾಡಬೇಕು ಎಂದು ಕುಟುಕಿದರು.
We will watch, we will be changing the constitution ಅಂತಂದಾಗ ನಿಮ್ಮ ಆಕ್ರೋಶವನ್ನು ಹೊರಗೆ ಹಾಕಿದರೆ ಆಗ ನಿಮ್ಮದೊಂದು ಸಹಜ ಆಕ್ರೋಶ ಆಗ್ತಾಯಿತ್ತು, ಸಂವಿಧಾನದ ಕಳಕಳಿಯ ಆಕ್ರೋಶ ಆಗ್ತಿತ್ತು. ಆವಾಗ ನಿಮ್ಮ ಬಾಯಿಂದ ಶಬ್ದವೇ ಬರಲಿಲ್ಲ. ಈಗ ನೀವು ನಿಜಾಮ್ಗಿರಿಯನ್ನು ತೋರಿಸ್ಲಿಕ್ಕೆ ಹೊರಟಿದ್ದೀರಾ. ನಿಜಾಂಶಾಹಿ ನಡೆಯೋದಿಲ್ಲ ಈಗ. ಈಗಿರೋದು ಲೋಕತಂತ್ರ, ಪ್ರಜಾಪ್ರಭುತ್ವ. ಈ ನಿಜಾಂಶಾಹಿ ವರ್ತನೆಯನ್ನು ಕಳಚ್ಕೊಂಡ್ರೆ ಪ್ರಜಾಪ್ರಭುತ್ವದಲ್ಲಿ ನಿಮ್ಮ ಬೆಳವಣಿಗೆ ಆಗತ್ತೆ. ನಿಜಾಂಶಾಹಿ ವರ್ತನೆಯನ್ನೇ ಮುಂದುವರಿಸಿದರೆ ದೇಶ ತುರ್ತು ಪರಿಸ್ಥಿತಿಗೆ ಉತ್ತರ ಕೊಟ್ಟಿದೆ. ತುರ್ತು ಪರಿಸ್ಥಿತಿ ಹೇರಿದವ್ರನ್ನೇ ಹೀನಾಯವಾಗಿ ಸೋಲಿಸ್ತು. ಏನಾಯಿತು ಎಪ್ಪತ್ತೇಳರಲ್ಲಿ ರಾಯ ರಾಯಬರೇಲಿ ಕ್ಷೇತ್ರದಲ್ಲಿ? Indira is India, India is Indira ಅಂತ ಅನ್ಸ್ಕೊಂಡವರು ಪ್ರಜಾಪ್ರಭುತ್ವದ ಹೊಡೆತಕ್ಕೆ ನೆಲಕಚ್ಚಿ ಹೋದರು. ಅದು ಜನ ಕೊಡೋ ತೀರ್ಪು. ನಿಮ್ಮ ಈ ಗುಂಡಾಗಿರಿಗೂ ಕೂಡ ಜನ ಅಂಥದೇ ತೀರ್ಪು ಕೊಡ್ತಾರೆ. ನಿಮ್ಮ ವರ್ತನೆಯನ್ನು ಸುಧಾರಿಸ್ಕೊಳ್ಳಿ. ಇನ್ನು ವಿಧಾನ ಪರಿಷತ್ತಿನ ವಿಪಕ್ಷದ ನಾಯಕರು ಅವರು ಗಾದೆ ಮಾತನ್ನು ಹೇಳಿದರು. ಅದು ಲೋಕಾರೂಢಿಯಲ್ಲಿರೋ ಮಾತು. ಕಾರಣವಿಲ್ಲದೆ ಟೀಕೆ ಮಾಡಿದ್ರೆ ಬಳಸುವಂಥ ಮಾತದು. ಕಾರಣ ಇದ್ದು ಟೀಕೆ ಮಾಡೋದು ಬೇರೆ, ಕಾರಣ ಇಲ್ಲದೆ ಟೀಕೆ ಮಾಡೋದು ಬೇರೆ. ಭಾರತದ ಸಂಸ್ಕೃತಿಯಲ್ಲಿ ನಾಯಿಗೆ ಬಹಳ ದೊಡ್ಡ ವಿಶೇಷವಾದ ಸ್ಥಾನ ಇದೆ, ನಿಯತ್ತಿಗೆ ಹೆಸರಾಗಿರೋದು.
ದೇಶದ ವಿಷಯದಲ್ಲೂ ಟೀಕೆ ಮಾಡುವವರನ್ನ ನಾನು ನಿಯತ್ತಿನವರು ಅಂತ ನಾನು ಭಾವಿಸೋದಿಲ್ಲ. ಅಥವಾ ಯಾರಿಗೆ ನಿಯತ್ತಿದೆ ಅನ್ನೋದು ಒಂದು ಪ್ರಶ್ನಾರ್ಥಕ ಚಿಹ್ನೆ. ಆ ಶಬ್ದ, ಆ ಪದ ಅದಕ್ಕೂ ಅವ್ರು ಸೂಟ್ ಆಗಲ್ಲ. ಕಲಬುರ್ಗಿಯನ್ನು ರಿಪಬ್ಲಿಕ್ ಆಫ್ ಕಲಬುರ್ಗಿ ಮಾಡ್ತೀವಿ ಅಂತ ಯಾರಾದರೂ ಭಾವಿಸಿದರೆ ಈ ಕಲಬುರ್ಗಿಯ ಜನ ರಜಾಕಾರರ ವಿರುದ್ಧ ಹೋರಾಟ ಮಾಡಿದವರು, ಇಸ್ಲಾಮಿಕ್ ರಿಪಬ್ಲಿಕ್ ಮಾಡಲಿಕ್ಕೆ ಅಂತ ಹೊರಟವ್ರನ್ನೇ ಮಣ್ಣು ಮುಕ್ಕಿಸಿದಂಥ ಗಂಡು ಮೆಟ್ಟಿನ ನೆಲ ಇದು. ರಿಪಬ್ಲಿಕ್ ಆಫ್ ಕಲಬುರ್ಗಿ ಮಾಡಿ ಇದನ್ನು ನಮ್ಮೆಲ್ಲ ಕುಟುಂಬದ ಆಸ್ತಿ ಮಾಡ್ಕೊಳ್ತೀವಿ ಅಂತ ಯಾರು ಭಾವಿಸಿದರೆ ಅದಕ್ಕೆ ಕಲಬುರ್ಗಿಯ ಜನ ಅವಕಾಶ ಕೊಡೋದಿಲ್ಲ. ಇನ್ನು ಹೋರಾಟದ ಕೆಚ್ಚು ಉಳಿದಿದೆ ಇಲ್ಲಿ. ಅಧಿಕಾರ ದುರ್ಬಳಕೆ ಮಾಡಿಕೊಂಡು ಹೋರಾಟಗಾರರನ್ನೆಲ್ಲ ಮುಗಿಸ್ಬೋದು ಅಂತ ಯಾರಾದರೂ ಭಾವಿಸಿದರೆ ನಿಮ್ಮ ಅಧಿಕಾರ ಎಷ್ಟು ದಿನ ಇರುತ್ತೆ? ಎಷ್ಟು ದಿನ ಅಧಿಕಾರದಲ್ಲಿ ಇರ್ತೀರಿ? ಶಾಶ್ವತವ ಅಧಿಕಾರವಾ? ನಾವೇ ಅಧಿಕಾರದಲ್ಲಿ ಇರ್ತೀವಿ ಅನ್ನೋರೆಲ್ಲ ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದಾರೆ. ಯಾರಿಗೂ ಶಾಶ್ವತ ಅಲ್ಲ. ಜನ ಅಧಿಕಾರ ಕೊಡೋದು ಒಳ್ಳೆ ಕೆಲಸ ಮಾಡೋದಕ್ಕೆ, ಒಳ್ಳೆ ಕೆಲಸಗಳ ಮೂಲಕ ಹೆಜ್ಜೆ ಗುರುತುಗಳನ್ನು ಬಿಟ್ಟು ಹೋಗಲಿ ಅಂತ ಅಧಿಕಾರ ಕೊಡೋದು. ಅಹಂಕಾರದಲ್ಲಿ ಮೆರೆಯೋಕಲ್ಲ, ದರ್ಪ ತೋರಿಸ್ಲಿಕ್ಕಲ್ಲ, ನಿಜಾಮರ ಪ್ರತಿರೂಪ ಅಂಥೇಳಿ ಪರಿಭಾವಿಸೋದಕ್ಕಲ್ಲ ಜನ ಅಧಿಕಾರ ಕೊಡೋದು. ಜವಾಬ್ದಾರಿಯಿಂದ ವರ್ತನೆ ಮಾಡಬೇಕು.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number nine five three eight seven eight six one zero eight.